ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರ ಹತ್ತಿರದಲ್ಲಿರ್ತಕ್ಕಂಥ ಅಶೋಕ್ ಸಿದ್ದಾಪುರ ಈ ಒಂದು ಜಾಗದಲ್ಲಿದ್ದೀನಿ. ನಮ್ಮೊಟ್ಟಿಗೆ ಗಂಗಾಧರ ಅಂತೇಳಿ ಅವರ ಕೃಷಿ ಭೂಮಿಯಲ್ಲಿದ್ದೀನಿ. ಅವರ ಕೃಷಿ ಭೂಮಿ ಎಲ್ಲಿ ನೋಡಿದ್ರು ಹಸಿರು ಕಾಣಿಸ್ತಾ ಇದೆ ನನಗೆ. ನಾ ಈಗ ಆಗಸ್ಟ್ ತಿಂಗಳು, ಆಗಸ್ಟ್ ತಿಂಗಳಲ್ಲಿ ಮಾವಿನ ಸೀಸನ್ ಏನೂ ಇರೋದಿಲ್ಲ. ನಾವೆಲ್ಲ ಕೋಲ್ಡ್ ಸ್ಟೋರೇಜಲ್ಲಿ ಇರ್ತಕ್ಕಂಥ ಹಣ್ಣುಗಳು ನೋಡ್ತೀವಿ. ಆದರೆ ಇವರ ಮರದಲ್ಲಿ ಗೊಂಚಲು ಗೊಂಚಲು ಮಾವಿನ ಹಣ್ಣುಗಳು ನೋಡಿದ ತಕ್ಷಣ ನನಗೆ ಆಶ್ಚರ್ಯ ಆಯಿತು.
ಹ್ಞೂ
ಇವರ ಕೃಷಿ, ಇವ್ರದ್ದು ವರ್ಷದುದ್ದಕ್ಕೂ ಮಾವಿನ ಹಣ್ಣುಗಳನ್ನು ನೋಡ್ಬೋದು. ಆ ಥರದ ಕೃಷಿ ನಾನು ನೋಡಿದ ತಕ್ಷಣ ಭಾಳ ಆಶ್ಚರ್ಯ ಆಯಿತು. ಇವರು ನಮ್ಮೊಟ್ಟಿಗೆ ಇದ್ದಾರೆ. ಗಂಗಾಧರ, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಿಮ್ಮ ಪರಿಚಯ ನೀವು ಮಾಡ್ಕೊಂಬಿಡಿ.
ಸರ್ ನನ್ನ ಹೆಸರು ಗಂಗಾಧರ ಗಡ್ಗಿ ಅಂತಂದೇಳಿ, ಅಶೋಕ್ ಸಿದ್ದಾಪುರ.
ಹ್ಞೂ, ನಿಮ್ದೊಟ್ಟು ಎಷ್ಟು ಎಕರೆ ಇದೆ ಏನು?
ಸರ್ ನಮ್ಮದು ಒಂದು ಮೂವತ್ತು ಎಕರೆ ಜಮೀನಿದೆ.
ಮೂವತ್ತು ಎಕರೆ ಜಾಗ.
ಹಾಂ ಸರ್.
ಮೊದಲು ಇದೆಲ್ಲ ಒಣ, ಏನು ಖಾಲಿ ಖಾಲಿ.
ಇಲ್ಲ ಸರ್, ಒಂದು ನಾವು ನೆರಳು ಹುಡ್ಕೊಂಡು ನಮ್ಮ ಚಿಕ್ಕಪ್ಪರ ತೋಟಕ್ಕೆ ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ ನೆರಳೇ ಇರಲಿಲ್ಲ.
ನೆರಳೇ ಇರಲಿಲ್ಲ, ಪೂರ್ತಿ ಬಂಜರು ಭೂಮಿ, ಫುಲ್ಲು ಬ ಬಯಲು ಭೂಮಿ.
ಇವಾಗ ಇದು ಖಾಲಿ, ಏನೇ ಬಯಲು ಬಯಲು ಬಯಲು.
ಇಂಥ ಭೂಮಿಯಲ್ಲಿ ನಾವು ಊಟಕ್ಕೆ ಅಲ್ಲ ಸರ್, ಊಟಕ್ಕೆ ಕ ಸಮ ನಾವು ಮೂರೊತ್ತು ಊಟ ಮಾಡಿರೋದು.
ಬಾಲ್ಯದಲ್ಲಿ ಭಾಳ ಕಷ್ಟ ಬಿದ್ದು ಮೇಲೆ ಬಂದ್ರಿ.
ನಮ್ಮ ಊರಿನಲ್ಲಿ ನೀವು ಯಾರಿಗಾದ್ರೂ ಕೇಳಿ, ನೆನಪೇ ಇಲ್ಲ ನನಗೆ ಮೂರೊತ್ತು ಊಟ ಮಾಡಿರೋದು.
ಹ್ಞೂ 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 ಹ್ಞೂ
ಒಂದೇ ಹೊತ್ತು ಊಟ ಸಿಗ್ಬೇಕಂದ್ರೂ ಅದು ಭಾಳ ಕಷ್ಟ.
ಹ್ಞೂ
ಹಾಲೆ ತಪ್ಪಲ ಅವೆಲ್ಲ ತಿಂತಿದ್ವಿ.
ಹ್ಞೂ
ಆ ಜಮಾನದಲ್ಲಿ ಕೂಡ ಭಾರಿ ಕಷ್ಟದಲ್ಲಿದ್ವಿ.
ಹ್ಞೂ ಹ್ಞೂ
ಮಳೆ ಇರಲಿಲ್ಲ, ಏನಿಲ್ಲ.
ಹ್ಞೂ
ಅಂಥ ಸಮಯದಲ್ಲಿ ನಾನು, ಅಪ್ಪ, ಅಮ್ಮ ನಾನು ಒಂದು ಅದೇ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ನನಗೆ ಆಗ ಹದಿನೈದು ವರ್ಷ ಇರ್ಬೋದು ಸರ್, ಹದಿನಾಲ್ಕರಿಂದ ಹದಿನೈದು ವರ್ಷ.
ಹ್ಞೂ ಹದಿನೈದು ವರ್ಷ.
ಏನಾದರೂ ಮಾಡಿ ಮರಗಳು ಬೆಳೆಸ್ಬೇಕು ಅಂತಂದೇಳಿ ಇದು ಮಾಡಿದಾಗ ಇಲ್ಲಿ ಒಂದು ಬಾವಿ ತೋಡ್ಕೊಂಡ್ವಿ, ನಾನು ಅಪ್ಪ ಅಮ್ಮ ಸೇರಿ.
ಅಪ್ಪ, ನೀವು ಮನೆಯವರೇ, ತಂದೆ ತಾಯಿ ಪ್ಲಸ್ ನೀವು ಮೂರೇ ಮಂದಿ.
ನಾ ಹೌದು ಹೌದು, ಮೂರೇ ಮಂದಿ ತೋಡ್ಕೊಂಡ್ವಿ.
ಹ್ಞೂ
ತುಂಬ ಏನಾದರೂ ಮಣ್ಣು ಬರ್ತಿತ್ತು ಅಂದ್ರಿಗಿನ ಏನಾದರೂ ಯಾರ ಹತ್ರ ನಮಗೆ ಕೂಲಿಯರ್ನ ಕರ್ಸ, ನಾವೇ ಕೂಲಿ ಹೋಗೋ ಟೈಮ್ನಲ್ಲಿ ಕೂಲಿಯರ್ನ ಕರ್ಸೋದು ಎಲ್ಲಿ ಆಗುತ್ತೆ, ಸಂಜೆ ಕೊಡಬೇಕು.
ಹ್ಞೂ ಇದು ಕೂಲಿಯರ್ಗೆ ಡೈಲಿ ಕೊಡ್ಬೇಕಲ್ಲ ಸಂಜೆ. ಹ್ಞೂ
ಹಂಗಾಗಿ ಹಂಗೆ ಮಾಡ್ತಾ ಮಾಡ್ತಾ ನಮಗೆ ಒಂದು ಆಗಿನ ಕಾಲದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ಮೂರು ಅನ್ಸುತ್ತೆ ಸರ್, ಅವಾಗೇ ನಮಗೆ ಹತ್ತು ಹನ್ನೆರಡು ಅಡಿಯಲ್ಲಿ ನೀರು ಬಂತು.
ಹ್ಞೂ ಹ್ಞೂ
ಅವೇ ನೀರನ್ನೇ ನಾವು ಕೊಡದಿಂದ ಒತ್ತಾಕಿ ಒಂದಿಷ್ಟು ಮರಗಳನ್ನ ನಾವು ಬೆಳೆಸ್ಕೊಂಡ್ವಿ.
ಹ್ಞೂ
ಸುಮಾರು ಹದಿನಾರು ಮರಗಳನ್ನ ನಾವು ಬೆಳೆಸ್ಕೊಂಡ್ವಿ.
ಹ್ಞೂ
ಅದ ನಂತರ ಮತ್ತೆ ನಮಗೆ ಮಳೆಗಾಲದ ಕೊರತೆ ಆಯಿತು, ಮತ್ತೆ ನೀರು ಹೋಯ್ತು.
ಹ್ಞೂ
ಅದರಲ್ಲೇ ಟೊಮೊಟೊ ಬೆಳಿತಿದ್ವಿ. ಆಮೇಲೆ ಆಯಿಲ್ ಮಿಷನ್ ತೊಗೊಂಬಂದ್ವಿ.
ಹ್ಞೂ
ಹಂತ ಹಂತವಾಗಿ ಹಂಗೆ ಮಾಡ್ತಾ ಮಾಡ್ತಾ ನನಗೆ ಒಂದು ಸ್ವಲ್ಪ ನಾನು ಟೆಂತ್ ಕಂಪ್ಲೀಟ್ ಮಾಡೋದು ಹರಸಾಹಸ ಆಗಿತ್ತು.
ಹ್ಞೂ
ನಾನು ಇಲ್ಲಿಂದ ಮಣ್ಣು ಎತ್ತಾಕ್ಬೇಕು, ಮತ್ತು ಸ್ಕೂಲಿಗೆ ಹೋಗ್ತಿದ್ದೆ ನಾಗಸಮುದ್ರಕ್ಕೆ, ಇಲ್ಲಿಂದ ನಡ್ಕೊಂಡು ಗದ್ದೆಯೊಳಗೆ ನಡ್ಕೊಂಡು ಹೋಗ್ಬೇಕು.
ಸ್ಕೂಲ್ ಹೋಗ್ಬೇಕು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಬರ್ತಿದ್ದೆ. ಆಮೇಲೆ ನನಗೆ ಟೆಂತ್ ಸಾಕು, ಇನ್ನೇನು ಓದು ಒಕ್ಕಲೆ ನಮಗೆ ಅಂತಂದೇಳಿ ಬಿಟ್ಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಬೇರೆ ಒಂದು ಇದು ಕಿರಾಣಿ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ
ಹಂಗೆ ಹಿಂಗೆ ಮಾಡ್ಕೊಂತ ನನಗೆ ಒಂದು ಕರೆಸ್ಪಾಂಡೆನ್ಸ್ I T I ಮಾಡ್ಕೊಂಡು ಜೆ ಎಸ್ ಡಬ್ಲ್ಯೂ ಸ್ಟೀಲಲ್ಲಿ ನನಗೆ ಅಪಾಯಿಂಟ್ ಆಯಿತು.
ಹ್ಞೂ ಓ, ನೀವು ಜೆ ಎಸ್ ಡಬ್ಲ್ಯೂದಲ್ಲಿ ವರ್ಕ್ ಮಾಡ್ತಾಯಿದ್ದೀರಾ?
ಹೌದು ಸರ್.
ಹ್ಞೂ
ಅಲ್ಲಿಂದ ಏನು ನನಗೆ ನಾನು ಯಾವುದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಹೋಗಲಿಲ್ಲ.
ಹ್ಞೂ
ಈ ಬಂಜರು ಭೂಮಿನೇ ಏನಾದರೂ ಮಾಡಿ ಹಸಿರು ಮಾಡಬೇಕು.
ಹ್ಞೂ
ಈಗ ನಾನು ಮನೆ ಕಟ್ಟಿದರೆ ನಾನೊಬ್ಬನೇ ಆಗ್ತದೆ, ಭಾಳ ಅಂದರೆ ಬಾಡಿಗೆ ಕೊಡ್ಬೋದು, ಬಾಡಿಗೆ ಮನೆ ಅನ್ನೋದು ಜೀವನ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ನಾನು ಹಸಿರು ಮಾಡಿದರೆ ಹೌದು
ನಿಮ್ದು ಒಟ್ಟು ಬೈಲಲ್ಲೇ ನಿಮ್ಮ ಜೀವನ. ನೀವು ತಂದೆಯವರು ಹುಟ್ಟಿದ್ದನು, ನೀವು ನೀವು ಹುಟ್ಟಿದ್ದನು ಕೃಷಿಯಲ್ಲೇ.
ಇಲ್ಲೇ ಇಲ್ಲೇ ಸರ್. ಹೌದು ಹೌದು.
ನೀವು ಊರಲ್ಲಿ ವಾಸನೆ ಇಲ್ಲ, ವಾಸನೆ ಇಲ್ಲ, ಬೈಲಲ್ಲೇ ನಿಮ್ಮದು.
ಇಲ್ಲ ಸರ್, ಊರಲ್ಲಿ ವಾಸ ಇಲ್ಲ, ನಾವು ಯಾವಾಗಲೂ ಇಲ್ಲೇನ ನಾವು. ಹೌದು ಸರ್.
ಹ್ಞೂ
ಸೊ ನಾನು ಇಲ್ಲಿ ಒಂದು ಏನಾದರೂ ಹಸಿರು ಮಾಡಿದ್ರೆ ಭಾಳಷ್ಟು ಜನಕ್ಕೆ ಪ್ರಕೃತಿಗೆ ಒಂದು ಕೊಡುಗೆ ಆಗುತ್ತೆ, ಎಲ್ಲದಕ್ಕೂ ಪ್ರಾಣಿಗಳಿಗೆ ಆಗುತ್ತೆ ಅನ್ನೋ ಒಂದು ಹಂಗಾಗಿ ನಾನು ನಾನು ದುಡಿದಿದ್ದೆಲ್ಲ ಇದಕ್ಕೆ ಹಾಕಿದ್ದೀನಿ.
ಹ್ಞೂ ಖಂಡಿತ ನಿಸರ್ಗಕ್ಕೆ ಬೆಲೆ ಕಟ್ಟಕ್ಕಾಗುತ್ತಾ? ಇದಕ್ಕೆ ತಂತಂದ್ರೆ
ಈಗೂ ನಾನೇನು ಎಲ್ಲಿ ಸಿಟಿನಲ್ಲಿ ಸೈಟ್ ಗೀಟ್ ಏನೂ ಮಾಡಿಲ್ಲ, ಏನಿದ್ರು ಇದನ್ನೇ ಮಾಡಿದ್ದೀನಿ. ನಮ್ಮ ಅಣ್ಣ ತಮ್ಮರ ಸುತ್ತನೂ ಸಹಕಾರ ಇದೆ, ಅಪ್ಪ ಅಮ್ಮಂದಂತೂ ತುಂಬಾನೇ ಕೊಡುಗೆ ಇದೆ ಸರ್ ಇದರಲ್ಲಿ.
ಇದು ಒಟ್ಟು ಈಗ ಎಲ್ಲ ಮಾವು ಗಿಡ ಹಾಕಿದ್ರ, ಯಾವ ಥರ ಮಾವಿದೆ?
ಹೌದು ಸರ್, ಬೇನಿಷ ಇದೆ, ರಸಾಲು ಇದೆ, ಆಮೇಲೆ ಆಲ್ಫನ್ಸ್ ಇದೆ, ಆಮೇಲೆ ತೋತಾಪುರಿನೂ ಇದೆ, ಆಮೇಲೆ ಕೇಸರ್ ಇದೆ, ಹಾಂ ಸರ್, ಮಲ್ಲಿಕನೂ ಇದೆ.
ಹ್ಞೂ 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 ಕೇಸರ್. ಹ್ಞೂ ಹ್ಞೂ ಓಕೆ, ಅದು ಸೀಸನಲ್ಲಿ ಬರೋಂಥದ್ದು.
ಹಾಂ ಸರ್,
ಈಗ ಬಂದಿದೆಯಲ್ಲ ಇದೆಲ್ಲ,
ಸೀಸನಲ್ಲಿ ಬರ್ತದೆ. ಹಾಂ, ಇದಕ್ಕೆ ಅದೇನೋ ವೆರೈಟಿ ಹೇಳ್ತಾರೆ ಸರ್, ನಾನು ಜ್ಞಾಪಕ ಹೋಗಿದೆ.
ಇದು ಓಕೆ. ಇದು ಬರೋದು ಯಾವ ಟೈಮ್ನಲ್ಲಿ ಬರ್ತಿದ್ದು?
ಹಾಂ, ಇದು ಇದು ನೀವು ಟ್ವೆಂಟಿ ಫೋರ್ ಅವರ್ಸ್ ನೀರು ಇದು ಸಿಗ್ತಾ ಇರ್ತವೆ, ವರ್ಷದ್ದಕ್ಕೂ ಸಿಗ್ತಾ ಇರ್ತಾವೆ ಸರ್.
ವರ್ಷದುದ್ದಕ್ಕೂ, ವರ್ಷದುದ್ದಕ್ಕೂ. ಹಾಂ,
ಅಂದರೆ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಬೆಳೆ ಬರುತ್ತೆ ಸರ್ ಇದು.
ವರ್ಷಕ್ಕೆ.
ಹೌದೌದು, ವರ್ಷದಲ್ಲಿ.
ಹಾಂ ಹಾಂ ಓಕೆ.
ಹಾಂ ಸರ್, ತುಂಬ ಗೊಂಜ ಇನ್ನೂ ಭಾಳಷ್ಟು ಕಿತ್ಕೊಂಡು ಇದು ಕಿತ್ಕೊಂಡಿದ್ದೀವಿ ಇದಕ್ಕೆಲ್ಲ.
ಹ್ಞೂ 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 ಹ್ಞೂ
ಇನ್ನೂ ತುಂಬ ಎಲ್ಲ ಬರೀ ಕಾಯಿನೇ ಕಾಣ್ತಾ ಇರ್ತಾವೆ.
ಹ್ಞೂ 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 ವರ್ಷಕ್ಕೆ ಮೂರು ಬೆಳೆ ಇದು.
ಹಾಂ ಸರ್, ಮೂರು ಬರುತ್ತೆ ಸರ್, ಮೂರು ಬೆಳೆ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಹಾಂ
ಇದು ಹೇಗೆ ರುಚಿ ಹೇಗೆ?
ಭಾಳ ಚೆನ್ನಾಗಿದೆ ಸರ್, ನೀವು ತಿಂದು ನೋಡ್ರಿ, ಭಾಳ ಚೆನ್ನಾಗಿರುತ್ತೆ.
ಹ್ಞೂ
ಇದು ಎರಡು ರೀತಿಯಲ್ಲಿ, ಇದು ಉಪ್ಪಿನಕಾಯಿಗೂ ಬರುತ್ತೆ, ಹಣ್ಣಾದ್ರೂ ಅಷ್ಟೇ ತುಂಬ ಸ್ವೀಟ್ ಇರುತ್ತೆ, ಎರಡಕ್ಕೂ ಮ್ಯಾಚ್ ಆಗುತ್ತೆ.
ಹ್ಞೂ ಎರಡಕ್ಕೂ ಮ್ಯಾಚ್ ಆಗುತ್ತೆ. ಉಪ್ಪಿನಕಾಯಿಗೂ ಬರುತ್ತೆ, ಇದಕ್ಕೂ ಬರುತ್ತೆ.
ಹೌದು ಸರ್. ಹ್ಞೂ
ಈ ಥರದಲ್ಲಿ ಮಾವಿನ ಗಿಡಗಳು ಎಷ್ಟು ಮಾವಿದೆ ಒಟ್ಟು ಟೋಟಲ್?
ಸರ್, ಎಲ್ಲ ಎಂಟುನೂರ ಎಂಬತ್ತು ಮಾವಿನ ಮರಗಳಿದಾವು.
ಮಾವಿನ. ಹ್ಞೂ
ಒಂದು ಒಂದು ಸಾವಿರ ರಕ್ತಚಂದನ ಇದೆ, ಒಂದು ಅಷ್ಟೇ ಸರ ಒಂದು ಸಾವಿರ ಶ್ರೀಗಂಧ ಕೂಡ ಸಣ್ಣ ಸಣ್ಣವಿದೆ ನಮ್ಮದು.
ಹ್ಞೂ ಹ್ಞೂ
ರಕ್ತಚಂದನ ಬಂದ್ಬಿಟ್ಟು ಮರಗಳ ಇದಾವೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್. ಆಮೇಲೆ ನಿಂಬು ಇದೆ, ನೇರಳೆ ಇದೆ, ಸಪೋಟನೂ ಇದೆ.
ಹ್ಞೂ ಹ್ಞೂ
ಸಪೋಟ ನಾವು ಒಂದು ಹಣ್ಣು ಕೂಡ ನಾನು ಇವತ್ತಿನವರೆಗೆ ಆಯಿತು ಮಾರಿಲ್ಲ.
ಹ್ಞೂ ನೀವು ಕಿತ್ತಿ ಎಲ್ಲ ಮಾರಲ್ಲ? ಹಕ್ಕಿ ಪಕ್ಷಿಗಳೇ ಬಂದು ಕರಡಿಗಳೇ?
ಕರಡಿಗಳಿಗೆ ನೀವು ಬಂದು ನೋಡ್ರಿ ಸರ್, ಅಲ್ಲಿ ನಿಮಗೆ ಕಾಣುತ್ತಾ ಸಪೋಟ ಮರಗಳು ಮಾಡಿರೋ ಸ್ಥಿತಿ.
ಓ, ಹ್ಞೂ ಹ್ಞೂ
ಯಾಕೆ ನಾನು ಅದಕ್ಕೇನು ಇದನ್ನು ಮಾಡಿಲ್ಲ.
ತೊಂದರೆ ಕೊಡೋಲ್ಲ ಕರಡಿ, ಅದ್ರ ಪಾಡಿಗೆ ಬಂದು ಮನೇಲಿ ಬಂದಂಗೆ ತಿನ್ಕೊಂಡು ಹೋಗುತ್ತೆ.
ಅಲ್ಲ ಅಲ್ಲ ಸರ್, ಅವು ಔಟ್ರ್ ಜಾಗದಲ್ಲಿ ನಾವು ಬಂದಿದ್ದೀವಿ, ಅವಕ್ಕೊಂದಿಷ್ಟು ನಮಗೇನು ಯಾರಾದರೂ ಗೌರ್ಮೆಂಟ್ ಏನೋ ಅಕ್ಕ ತಿನ್ಕೊಂಡು ಹೋಗ್ಲಿ, ಉಳ್ದಿದ್ದು ನಮಗಿರ್ಲಿ ಅಂತ.
ಅದು ಆ ಜಾಗ ಬಂದಿದ್ದೀವಿ.